ಜನಸಾಮಾನ್ಯರಿಗೆ ನಾವೊಂದು ವಿಷಯವನ್ನು ಹೇಳೋದು ಅಂದರೆ, ಈ ಒಂದು 20 ದಿವಸಗಳ ಹಿಂದೆ 82 ವರ್ಷದಲ್ಲಿರುವಂಥ ನನಗೆ ಹಾರ್ಟಿಗೆ ಸಂಬಂಧಪಟ್ಟಂತಹ ತೊಂದರೆ ಉಂಟಾಯಿತು. ಆಗ ಆಕಸ್ಮಿಕವಾಗಿ ಯಾರ್ಯಾರ್ದು ಸಲಹೆ ಸೂಚನೆಗಳ ಮೇಲೆ ಈ ನಾರಾಯಣ ಹೃದಯಾಲಯಕ್ಕೆ ಬಂದು ಇಲ್ಲಿ ಡಾಕ್ಟರ್ಗಳ ಸಹಕಾರದ ಸಹ ಒಳ್ಳೆ ಅನುಕೂಲವನ್ನು ಮಾಡಿಕೊಟ್ಟು ಇವತ್ತು ಆ ಮರಣ ಶೈಲಿಯಲ್ಲಿರುವಂತಹ ನಾನು ಇವತ್ತು ಒಂದು ಸ್ಥಿರತೆಗೆ ಬಂದು ಮುಟ್ಟಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹೀಗೆ ಈ ನಾರಾಯಣ ಚಿಕಿತ್ಸಾಲಯ ಏನಿದೆ ಇದರಿಂದ ಬಹಳ ಜನರಿಗೆ ಅನುಕೂಲವಾಗಿ ನನಗೊಂದು ನೆಮ್ಮದಿಯ ಜೀವನ ಸಿಗಲಿಕ್ಕೆ ಈ ನಾರಾಯಣ ಹೃದಯಾಲಯದವರು ಕಾರಣೀಭೂತರಾಗಿದ್ದಾರೆ. ಇವರು ಇನ್ನೂ ಹೆಚ್ಚೆಚ್ಚು ಹೀಗೆ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡಲಿ ಅಂತ.
ನಾನು ಕಿರಣ್ ಭಟ್ ಅಂತೇಳಿ, ಉತ್ತರ ಕನ್ನಡ ಜಿಲ್ಲೆ ಶಿರಸಿಯವರು ನಾವು. ಈಗ 15 ದಿವಸಗಳ ಹಿಂದೆ ನಮ್ಮ ತಂದೆಯವರು ರಾಮಕೃಷ್ಣ ಭಟ್ ಅಂತೇಳಿ ವಯೋವೃದ್ಧರು, ಸುಮಾರು 82-83 ವರ್ಷ ವಯಸ್ಸಿನವರು. ಅವರಿಗೆ ಸಡನ್ನಾಗಿ ಎದೆಯಲ್ಲಿ ನೋವು ಕಾಣಿಸ್ಕೊಂಡಿತ್ತು. ನಾವು ಸಿರ್ಸಿಯ TSS ಹಾಸ್ಪಿಟ್ಲಿಗೆ ಬಂದಾಗ ಅವರು SDMನ ನಾರಾಯಣ ಹೃದಯಾಲಯಕ್ಕೆ ಹೋಗಿ ಅಂತ ಒಂದು ಲೆಟ್ರನ್ನ ಕೊಟ್ಟರು. ಇಲ್ಲಿ ಬಂದವಾಗ ಇಲ್ಲಿ ಡಾಕ್ಟರ್ ಸಾಯಿ ಸೂರಜ್ ಅಂತೇಳಿ ಅವ್ರನ್ನ ಭೇಟಿಯಾದ್ವಿ. ಅವರು ತಕ್ಷಣ ಸ್ಪಂದಿಸಿ ಅವರಿಗೆ ICU ಒಳಗೆ ಶಿಫ್ಟ್ ಮಾಡಿದರು. ನಂತರ ನಮ್ಮನ್ನು ಕರೆದು ಅವರಿಗೆ ಎಂಜಿಯೋಗ್ರಾಮ್ ಮಾಡಿ ನೋಡೋಣ, ಯಾವ ರೀತಿಯಾದಂಥ ಕಾಯಿಲೆ ಅಂತ ಕಂಡುಹಿಡಿಯೋಣ ಅಂತ ಹೇಳಿದರು. ನಾವು ಒಪ್ಪಿಗೆ ಕೊಟ್ವಿ. ಎಂಜಿಯೋಗ್ರಾಮ್ ಮಾಡಿದಾಗ ಇಲ್ಲ, ತುಂಬ ಬ್ಲಾಕ್ ಇದೆ, ಇದಕ್ಕೆ ಸ್ಟಂಟ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಆಪ್ರೇಷನ್ ಮಾಡೋಣ, ವಯಸ್ಸಾಗಿದೆ, ನೀವು ಧೈರ್ಯ ತಗೊಳ್ಳಿ, ನೋಡೋ ದೇವರಿದೆ, ನಾ ಮಾಡ್ತೇನೆ ಅಂತೇಳಿ ಅವರು ಸಾಯಿ ಸೂರಜ್ ಟೀಮು ತುಂಬ ಚೆನ್ನಾಗಿ ನಮ್ಗೆ ಧೈರ್ಯ ಕೊಟ್ಟು, ನಮಗೆ ಆರ್ಥಿಕವಾಗಿ ಕಷ್ಟ ಇದೆ ಅಂತ ಹೇಳಿದಾಗ ಇಲ್ಲ, BPL ಕುಟುಂಬಕ್ಕೆ ಒಂದು ಸಹಾಯ ಬರ್ತದೆ, ನಾ ಮಾಡಿಸ್ತೇನೆ ಅಂತೇಳಿ ಡಾಕ್ಟರ್ ಧೈರ್ಯ ಕೊಟ್ಟು, ಇಲ್ಲಿಯ ಸಿಬ್ಬಂದಿಗಳು ಶಿವಕುಮಾರ್ ಇರ್ಬೋದು, ಕಿರಣ್ ಸರ್ ಇರ್ಬೋದು, ಅತ್ಯಂತ ಪ್ರೀತಿಯಿಂದ ಆ ಯೋಜನೆಯ ಸಫಲತೆಯನ್ನು ಮಾಡಿಕೊಟ್ರು. ಡಾಕ್ಟರ್ ಟೀಮು ಎಷ್ಟು ಪ್ರೀತಿಯಿಂದ ಮಾಡಿತು ಅಂದರೆ, ಬೆಳಗ್ಗೆ ಸಾಯಂಕಾಲ 2 ಸಲ ನಮ್ಮನ್ನು ಕರೆದಿಲ್ಲ, ಈ ರೀತಿ ಟ್ರೀಟ್ಮೆಂಟ್ ಮಾಡಿದ್ದೇವೆ, ಬೈಪಾಸ್ ಸರ್ಜರಿ ಮಾಡಿದ್ದೇವೆ, ನೋಡೋಣ, ಧೈರ್ಯ ತಗೊಳ್ಳಿ ಅಂತ ಹೇಳಿದರು. 2-3 ದಿವಸದಲ್ಲಿ ವಾಕಿಂಗ್ ಮಾಡೋ ಲೆವೆಲಿಗೆ ಬಂತು. ಈಗ ಒಂದು ವಾರದ ನಂತರ ಬರ್ಲಿಕ್ಕೆ ಹೇಳಿದ್ರು ಡಾಕ್ಟ್ರು. ಬಂದ್ವಿ, ಇಲ್ಲ ತುಂಬ ಕಂಡೀಷನ್ನು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ನಿಮಗೆ ಗಾಡ್ ಗಿಫ್ಟ್ ಇದು, ದೇವರು ವರ ಕೊಟ್ಟಿದ್ದಾನೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ SDM Narayana ಹೃದಯಾಲಯದ ಡಾಕ್ಟರ್ ಸಾಯಿ ಕುಮಾರ್ ಸರ್ ಅವರಿಗೂ ಅವ್ರ ಟೀಮಿಗೂ, ಮತ್ತು ವಿಶೇಷವಾಗಿ ಇಲ್ಲಿಯ ಸಿಬ್ಬಂದಿಗಳು, ಒಂದು ಸೆಕ್ಯೂರಿಟಿ ಇರಲಿ, ವಾಚ್ಮನ್ ಇರಲಿ, ಅತ್ಯಂತ ಪ್ರೀತಿಯಿಂದ ನೋಡ್ತಾರೆ ಜನರನ್ನ, ಯಾರಿಗೂ ಅಸಹಕಾರ ಮಾಡೋದಿಲ್ಲ. ನಾನು ನೋಡಿದ ಒಂದು ಅತ್ಯಂತ ಪ್ಲಸ್ ಪಾಯಿಂಟ್ ಒಂದು ಈ ಆಸ್ಪತ್ರೆಯಲ್ಲಿ ಚೆನ್ನಾಗಿ ತಿಳಿಸಿ ಹೇಳ್ತಾರೆ, ಹಿಂಗೆ ಮಾಡಿ, ಹಿಂಗೆ ಮಾಡ್ಕೊಂಡು ಹೋಗಿ, ಇಂಥದ್ದನ್ನ ಅಪ್ಲೈ ಮಾಡೋಣ, ಹೆದರಬೇಡಿ, ನಾವಿದ್ದೇವೆ ಅಂತ ಧೈರ್ಯ ಕೊಟ್ಟಿದ್ದಾರೆ. ಅವ್ರ ಧೈರ್ಯದ ಮೇರೆಗೆ ಇವತ್ತು ನಮಗೆ ಹೆದರಿಕೆ ಇತ್ತು, ನಮ್ಮ ತಂದೆಯವ್ರಿಗೆ ವಯಸ್ಸಾಗಿದೆ, ಹೆಂಗಾಗ್ತಾನಂತೇಳಿ. ಆದರೆ ಡಾಕ್ಟರ್ ತುಂಬ ಧೈರ್ಯ ಕೊಟ್ಟರು. ದಿವ್ಸಕ್ಕೆ 3 ಸತಿ ನಮ್ಮನ್ನು ಕರೆಸಿ ಮಾತಾಡಿ ಧೈರ್ಯ ಕೊಟ್ಟಿದ್ದ ಪ್ರಕಾರ ನಾವು ಟ್ರೀಟ್ಮೆಂಟ್ ತೊಗೊಂಡಿದ್ದೇವೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಾವು ಅವರಿಗೆ ತುಂಬ ಆಭಾರಿಯಾಗಿದ್ದೇವೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಾಯಿ ಸೂರಜ್ ಕೋಟೇರ, ಹೃದಯ ಶಸ್ತ್ರಚಿಕಿತ್ಸಾ ಡಾಕ್ಟರು. ಸೊ ಈಗ ಮುಂಚೆ ಮಾತಾಡಿದ ಪೇಷಂಟು ರಾಮಕೃಷ್ಣ ಭಟ್ ಅಂತ, 82 ವಯಸ್ಸಿನವರು. ಅಕ್ಯೂಟ್ ಚೆಸ್ಟ್ ಪೈನ್ ಅಂದರೆ ಸಡನ್ನಾಗಿ ಎದೆ ನೋವು ಬಂದ್ಬಿಟ್ಟು ಒಂದು ಎಮರ್ಜೆನ್ಸಿ ಕಂಡೀಷನ್ನಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದರು. ಅವ್ರಿಗೆ ಇನಿಷಿಯಲಿ ಫಸ್ಟ್ ಎಲ್ಲ ಎಮರ್ಜೆನ್ಸಿಯಾಗಿ ಚೆಸ್ಟ್ ಪೈನ್ ಕಮ್ಮಿ ಮಾಡೋಕ್ಕೆ ಏನೇನು ಟ್ರೀಟ್ಮೆಂಟ್ ಬೇಕೋ ಕೊಟ್ವಿ. ಅದಾದಮೇಲೆ ನಂತರ ಏನಕ್ಕೆ ಚೆಸ್ಟ್ ಪೈನ್ ಬಂತು ಅಂತ ಡೀಟೇಲ್ ಆಗಿ ಎವ್ಯಾಲ್ಯೂಯೇಟ್ ಮಾಡಿದಾಗ, ಆ್ಯಂಜಿಯೋಗ್ರಾಮ್ ಎಲ್ಲ ಮಾಡಿ ನೋಡಿದಾಗ ಹಾರ್ಟಿಗೆ ಹೋಗುವಂಥ 3 ರಕ್ತನಾಳಗಳು ಬ್ಲಾಕೇಜಸ್ ಇದ್ದು, ಒಂದು ಇದು ಡಯಾಬಿಟೀಸ್ ಕಾರಣದಿಂದ ಇರ್ಬೋದು, ಏಜ್ ರಿಲೇಟೆಡಿಂದ ಇರ್ಬೋದು, ನಾನಾ ಕಾರಣಗಳಿಂದ ಬಂದಿರತ್ತೆ ಹಾರ್ಟ್ ಬ್ಲಾಕೇಜಸ್. ಬಟ್ ಈ ವಯಸ್ಸಲ್ಲಿ 83 ವರ್ಷದಲ್ಲಿ heart blockages, heart attack, heart function already ಕಮ್ಮಿ ಆಗಿದೆ ಅಂದರೆ ಆಲ್ರೆಡಿ ರಿಸ್ಕ್ ತುಂಬ ಜಾಸ್ತಿ ಇದೆ ಅಂತ. ಬಟ್ ಆದ್ರೂ ನಾವು ಈ ವಯಸ್ಸಲ್ಲಿ ಬೈಪಾಸ್ ಸರ್ಜರಿ ಮಾಡಬಹುದು ಒಂದು ಅಂತ ಇವರಿಗೆ ತಿಳಿಸಿ ಹೇಳಿದಾಗ, ಮತ್ತು ರಿಸ್ಕ್ ಎಲ್ಲ ಪೇಷಂಟ್ಸ್ ಈ ವಯಸ್ಸಿನವ್ರನ್ನ ಮಾಡ್ತಾ ಇದ್ದೀವಿ ನಾವು, ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅಂತ ಧೈರ್ಯ ತುಂಬಿದಾಗ ಅವರು ಕೂಡ ಸರ್ಜರಿಗೆ ಒಪ್ಕೊಂಡ್ರು. ಮತ್ತು 83 ವಯಸ್ಸಲ್ಲಿ ಬೈಪಾಸ್ ಸರ್ಜರಿ ಅಂದರೆ ಒಂದು major surgery, bypass surgery open heart surgery. So ಹಾಗಾಗಿ ಇವರು ಕೂಡ ಒಪ್ಕೊಂಡು ಸರ್ಜರಿ ಮಾಡಿಸ್ಕೊಂಡು ಎಲ್ಲ ಸರ್ಜರಿ ಯಶಸ್ವಿಯಾಗಿ ಹೊರಹೊಮ್ಮಿದ್ದಾರೆ. ಈಗ ಒಂದು 10 ದಿನ ಆದಮೇಲೆ ಹಾಸ್ಪಿಟಲಿಗೆ ಬಂದಾಗ ಅವರ ಶಕ್ತಿ ನೋಡಿ, ಅವರ ದಿನನಿತ್ಯ ಚಟುವಟಿಕೆ ನೋಡಿ ತುಂಬ ಖುಷಿ ಆಗುತ್ತೆ. ಒಂದು ಸರ್ಜರಿ ಚೆನ್ನಾಗಾಗಿದೆ. ಸೊ ಹಾರ್ಟ್ ಸರ್ಜರಿ 83 ವಯಸ್ಸಲ್ಲಿ ಏನು ದೊಡ್ಡದಲ್ಲ. ಸೊ ಎಲ್ಲ ವಯಸ್ಸಿನವ್ರಿಗೂ ಹಾರ್ಟ್ ಸರ್ಜರಿ ಸುಲಭವಾಗಿ ಮಾಡುತ್ತಿದ್ದೇವೆ SDM Narayana heart ಹಾಸ್ಪಿಟ್ಲಲ್ಲಿ. ಏನು ಚಿಂತಿಸೋದೇನಿಲ್ಲ. Thank you.